ಮಾದಕ ವಸ್ತುಗಳ ಸಾಗಾಟ ವಿಚಾರದಲ್ಲಿ ನಾವು ದೇಶೀಯ ಮಟ್ಟದಲ್ಲಿ ಕೇಳ್ತಾ ಇದ್ದಂತಹ ವಿಚಾರ, ನಂತರ ನಮ್ಮ ರಾಜ್ಯ ಮಟ್ಟದಲ್ಲಿ ಕೇಳ್ತಾ ಇದ್ದಂತಹ ವಿಚಾರ, ನಂತರ ಅದು ನಮ್ಮ ಜಿಲ್ಲೆಯನ್ನು ಆವರಿಸಿದಂತಹ ವಿಚಾರ, ಇವತ್ತು ನಮ್ಮ ತಾಲೂಕಿನಲ್ಲೂ ಕೇಳ್ತಾ ಇರುವಂತಹ ಒಂದು ವಿಚಾರ. ಏನು, ಮೊನ್ನೆ ದಿವಸ ಬೆಳ್ತಂಗಡಿಗೆ ಹೋಗಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಾಚರಣೆ ನಡೀತಾ ಇತ್ತು. ಅಲ್ಲಿನ ಪೊಲೀಸರು ಒಂದು ಕಾರನ್ನು ತಡೆ ಹಿಡಿದು ಪರಿಶೋಧನೆ ಮಾಡ್ತಾ ಇದ್ರು. ಏನು ಎತ್ತ ಅನ್ನೋದರ ಬಗ್ಗೆ ಮಾಹಿತಿಯೇ ಇರಲಿಲ್ಲ. ಆದರೆ ಇವತ್ತು ಆ ಒಂದು ವಿಚಾರಕ್ಕೆ ಪುಷ್ಟಿ ನೀಡಿರುವಂತಹ ಕೆಲವೊಂದು ಮಾಹಿತಿಗಳು ಹೊರಗಡೆ ಬರ್ತಾ ಇರುವಂಥದ್ದು. ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿನ ವಿಚಾರ ಮಾತ್ರ ಹೇಳ್ತಾ ಇಲ್ಲ, ಅದು ಗುರುವಾನಕೆರೆಯಲ್ಲಿ ನಡೆದಂತಹ ವಿಚಾರ ಆಗಿದ್ರೆ ಇವತ್ತು ಪುತ್ತೂರಿನಲ್ಲೂ ಕೂಡ ಮಾದಕ ವಸ್ತು ಮಾರಾಟ ಮಾಡ್ತಾ ಇದ್ದಂತಹ ವ್ಯಕ್ತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು. ಸೊ ಇಲ್ಲಿ ಗಮನಿಸಬೇಕಾದಂತಹ ವಿಚಾರ, ನಮ್ಮ ರಾಜ್ಯದಲ್ಲಿ, ನಮ್ಮ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಮಾದಕ ವಸ್ತು ಜಾಲದ ಬೇಟೆ ನಿರಂತರವಾಗಿ ನಡೀತಾ ಇದೆ. ಸೊ ಈ ಒಂದು ವಿಚಾರದಲ್ಲಿ ನಾವು ಪೊಲೀಸ್ ವ್ಯವಸ್ಥೆಯನ್ನು ಶ್ಲಾಘಿಸಲೇಬೇಕು. ನಮ್ಮ ಈ ಒಂದು ಕರಾವಳಿಯ ಕಮಿಷನರ್ ಅವರನ್ನು ಮೊದಲನೇ ಬಾರಿ ನಾವಿಲ್ಲಿ ಅಭಿನಂದನೆ ಸಲ್ಲಿಸಬೇಕಾದಂಥದ್ದು. ಯಾಕೆ ಅಂತ ಕೇಳಿದರೆ, ಆ ಒಂದು ವ್ಯಕ್ತಿಯ ಆಗಮನದ ನಂತರ ನಮ್ಮ ಈ ಒಂದು ಕರಾವಳಿಯಲ್ಲಿ ಹಲವು ಇಂತಹ ಘಾತುಕ ಶಕ್ತಿಗಳನ್ನು ಹೆಡೆಮುರಿ ಕಟ್ಟುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ಎರಡು ವಿಚಾರಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಖಂಡಿತವಾಗಿಯೂ ನೀವು ಒಂದು ವಿಡಿಯೋವನ್ನು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾದಂತಹ ಅಪ್ಡೇಟ್ಗಳೊಂದಿಗೆ ನಿಮ್ಮ ಮುಂದೆ ನಾವು ಬರ್ತಾ ಇರ್ತೇವೆ. ಮೊದಲು ಪುತ್ತೂರಿನಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಗಮನಿಸ್ತಾ ಹೋಗೋಣ. ಜನವರಿ 1 ಈ ವರ್ಷದ ಆರಂಭದಲ್ಲಿ ನಡೆದಂತಹ ಘಟನೆ. ಹೊಸ ವರ್ಷದ ಶುಭಾಶಯಗಳನ್ನು ನಾವು ಹೇಳ್ತಾ ಹೇಳ್ತಾ ಜನರಿಗೆ ಇಂತಹ ವಿಚಾರಗಳನ್ನು ತಲುಪಿಸುವಂತಹ ಒಂದು ವ್ಯವಸ್ಥೆಗೆ ನಿಜವಾಗ್ಲೂ ಧಿಕ್ಕಾರವನ್ನು ಹೇಳಲೇಬೇಕು. ಇದು ಪುತ್ತೂರಿನ ಹೃದಯ ಭಾಗ ಅಂತ ಕರೆಸಿಕೊಳ್ಳುವಂತಹ ಪರ್ಲಡ್ಕದಲ್ಲಿ ನಡೆದಂತಹ ಘಟನೆ. ಪರ್ಲಡ್ಕದಲ್ಲಿ ಓರ್ವ ಯುವಕ ಇಂತಹ ಒಂದು ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾನೆ ಅನ್ನುವಂತಹ ಖಚಿತ ಮಾಹಿತಿಯ ಮೇರೆಗೆ ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳು ಧಾವಿಸಿ ಹೋಗ್ತಾರೆ. ಪುತ್ತೂರಿನ ನಗರ ಠಾಣಾ PSI Janardhana KM ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳನ್ನ ಕರ್ಕೊಂಡು ಆ ಒಂದು ಪ್ರದೇಶಕ್ಕೆ ಅಟ್ಯಾಕ್ ಮಾಡ್ತಾರೆ. ಗಾಂಜಾ ಸಪ್ಲೈ ಮಾಡ್ತಾ ಇದ್ದಾನೆ ಅಂತ ತಿಳಿದುಕೊಂಡಂತಹ ವ್ಯಕ್ತಿಯನ್ನ ವಿಚಾರಣೆ ಮಾಡಿ ಆತನಿಂದ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಆತ ಪುತ್ತೂರಿನ ಕಸಬಾ ನಿವಾಸಿ ಮೊಹಮ್ಮದ್ ತೌಸೀಫ್ ಅಂತ ಗುರುತಿಸಿಕೊಳ್ಳುವಂತಹ ವ್ಯಕ್ತಿ. ಆತ ತನ್ನ ಸಮುದಾಯಕ್ಕೂ ಇನ್ನಿತರ ಸಮುದಾಯಕ್ಕೂ ಇಂತಹ ಒಂದು ಗಾಂಜಾ ಸಪ್ಲೈ ಮಾಡ್ತಾ ಇದ್ದ, ಮಾದಕ ವಸ್ತುವನ್ನ ಸರಬರಾಜು ಮಾಡ್ತಾ ಇದ್ದ. ಆತನನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಆತನ ಬಳಿ 400 ಗ್ರಾಂನಷ್ಟು ಮಾದಕ ವಸ್ತುಗಳು ಲಭ್ಯವಾಗಿತ್ತು ಅಂತ ಕೂಡ ಪ್ರಾಥಮಿಕ ವರದಿಯಲ್ಲಿ ಕಾಣ್ತಾ ಇರುವಂಥದ್ದು. ಸೊ ಆತನನ್ನು ವಶಕ್ಕೆ ಪಡೆದು ಮುಂದಿನ ಕಾನೂನು ಕ್ರಮದ ಭಾಗವಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆತನ ಮೇಲೆ ಪ್ರಕರಣಗಳನ್ನು ದಾಖಲಿಸಿ ನ್ಯಾಯಾಂಗ ಬಂಧನ ವಿಧಿಸಿರುವಂತಹ ವಿಚಾರ ಬೆಳಕಿಗೆ ಬಂದಿದೆ. ಇದು ನಮ್ಮ ಪೊಲೀಸರಿಗೆ ಇವತ್ತು ನಾವು ಸಲ್ಲಿಸಬೇಕಾದಂತಹ ಒಂದು ಅಭಿನಂದನೆ. ಯಾಕಂತ ಕೇಳಿದರೆ, ಪ್ರತಿಯೊಂದು ನಗರಗಳಲ್ಲೂ ಇರ್ಬೋದು ಅಥವಾ ಗ್ರಾಮೀಣ ಪ್ರದೇಶಗಳಲ್ಲೂ ಇಂತಹ ವಿಚಾರಗಳು, ಬೆಳವಣಿಗೆಗಳು ಮತ್ತೆ ಮತ್ತೆ ಕೇಳ್ತಾ ಇರುವಂಥದ್ದು. ಎಲ್ಲಿ ನಮ್ಮ ಹತ್ತಿರದ ಪ್ರದೇಶಗಳಲ್ಲಿ ಯಾರಾದರೂ ನಮಗೆ ಸಂಬಂಧಪಟ್ಟವರಿದ್ದರೂ ಕೂಡ ಆ ಒಂದು ವಿಚಾರದಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡಿ. ಅದು ನಿಮ್ಮ ಸ್ನೇಹಿತ ವರ್ಗ ಇರ್ಬೋದು, ಕುಟುಂಬ ಇರ್ಬೋದು, ಏನೇ ಇರ್ಬೋದು, ಯಾರೇ ಆಗಿದ್ರೂ ಕೂಡ ಇಂತಹ ಮಾದಕ ವಸ್ತುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಣ್ಣ ಸೂಕ್ಷ್ಮವಾದಂತಹ ಮಾಹಿತಿ ನಿಮಗೆ ಸಿಕ್ಕಿದ್ರು ಅದನ್ನು ಸಂಬಂಧಪಟ್ಟಂತಹ ಇಲಾಖೆಗೆ ಈ ಒಂದು ವಿಚಾರದಲ್ಲಿ ಮಾಹಿತಿ ಕೊಡಿ. ಸೊ ನಿಮ್ಮ ವಿಚಾರಗಳು, ಅಡ್ರೆಸ್ಗಳು ಯಾವುದು ಬಹಿರಂಗಪಡಿಸುವುದಿಲ್ಲ ಅಂತ ಕಮಿಷನರ್ ಅವರೇ ಸ್ಪಷ್ಟವಾಗಿ ಹೇಳಿದರು. ಸೊ ಆ ಒಂದು ಕಾರಣಕ್ಕೆ ಯಾವುದೇ ಭಯ ಬೇಡ. ನೀವು ಕೊಡುವಂತಹ ಮಾಹಿತಿಯನ್ನು ಪೊಲೀಸರು, ಇಲಾಖೆಯವರು ಗೌಪ್ಯವಾಗಿ ಇಡ್ತಾರೆ. ಸೊ ಅಲ್ಲಿ ಆರೋಪಿಯನ್ನು ಹೆಡೆಮುರಿ ಕಟ್ಟುವಂತಹ ಪ್ರಯತ್ನವನ್ನು ಕೂಡ ಮಾಡುವಂಥದ್ದು. ಸೊ ಇಲ್ಲಿ ನಮ್ಮ ನಾಡು ಸುಭೀಕ್ಷೆಯಿಂದ ಇರಬೇಕು ಅಂದರೆ ಜನಸಾಮಾನ್ಯರು ಒಳ್ಳೆ ರೀತಿಯಲ್ಲಿ ನೋಡಿ, ಇಲ್ಲಿ ಕುಟುಂಬ ಅದು ಇದು ಅಂತ ಬರುವಾಗ ಆ ಒಂದು ಕುಟುಂಬದ ಮಕ್ಕಳನ್ನು ಈ ರೀತಿ ಹಾದಿ ತಪ್ಪಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆ ಒಂದು ಕುಟುಂಬ ಬೀದಿಗೆ ಬೀಳುತ್ತೆ, ಹಸಿವಿನಿಂದ ನರಳಬೇಕಾಗುತ್ತೆ. ಒಬ್ಬನೇ ಮಗ ಇರ್ತಾರೆ, ಇಬ್ಬರು ಮಕ್ಕಳಿರ್ತಾರೆ. ಸೊ ಇಬ್ಬರು ಮಕ್ಕಳು ಕೂಡ ಇಂತಹ ಒಂದು ಮಾದಕ ವ್ಯಸನಕ್ಕೆ ಗುಲಾಮರಾದರೆ ಆಗುವಂತಹ ಪರಿಸ್ಥಿತಿ ಬಹಳಷ್ಟು ವಿಭಿನ್ನ ಆಗಿರುತ್ತೆ. ಆ ಒಂದು ಕುಟುಂಬದ ಸಂಕಷ್ಟ ಹೇಳತೀರದ ಹಾಗೆ ಆಗಿರುತ್ತೆ. ಸೊ ಅಂತಹ ವ್ಯಕ್ತಿಗಳನ್ನು ನೋಡಿ, ಅಂತಹ ವ್ಯವಸ್ಥೆಗೆ, ಅಂತಹ ಒಂದು ಸಮಾಜವನ್ನು ಸೃಷ್ಟಿಸುವಂತಹ ವ್ಯಕ್ತಿಗಳನ್ನು ಹೆಡೆಮುರಿ ಕಟ್ಟುವುದರಲ್ಲಿ ಯಾವುದೇ ಉದಾಸೀನತೆಯನ್ನು ನಾವು ತೋರುವುದು ಬೇಡ. ಅದು ಯಾವುದೇ ಕುಟುಂಬಸ್ಥನೇ ಆಗಿರಲಿ, ಇನ್ನು ತಂದೆಯಾಗಿದ್ದರೂ ಕೂಡ ಇಂತಹ ಒಂದು ಕೃತ್ಯಗಳಲ್ಲಿ ಭಾಗಿಯಾಗಿದ್ದರೆ ಖಂಡಿತವಾಗಿ ಅವರ ವಿರುದ್ಧವಾಗಿ ಧೈರ್ಯವಾಗಿ ನಿಲ್ಲೋದಕ್ಕೆ ನೀವುಗಳು ಕೂಡ ನಾವುಗಳು ಕೂಡ ಸಿದ್ಧರಾಗಿರೋಣ. ಇನ್ನೊಂದು ಘಟನೆ ನಡೆಯುವಂಥದ್ದು ಬೆಳ್ತಂಗಡಿಯಲ್ಲಿ, ಗುರುವಾನಕೆರೆಯಲ್ಲಿ. ಅಲ್ಲಿ ನಾವು ಕಣ್ಣಾರೆ ಕಂಡಂತಹ ದೃಶ್ಯ. ನಾವು ಗಾಡಿಯಲ್ಲಿ ಬರ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ದೊಡ್ಡ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿನ ಊರವರು ಸುತ್ತಮುತ್ತ ನೋಡ್ತಾ ಇರ್ತಾರೆ. ನಾನು ಒಂದು ವ್ಯಕ್ತಿಯನ್ನು ಕರೆದು ಕೇಳುವಂತಹ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಹೇಳ್ತಾರೆ MDM ಅನ್ನು ವಶಪಡಿಸಿಕೊಂಡಿರುವಂಥದ್ದು. ಆವಾಗ ನನಗಂತೂ ಗೊತ್ತಾಯಿತು, ಓ ಇಲ್ಲೂ ಕೂಡ ನೋಡಿ, ಎಲ್ಲೆಂದರಲ್ಲಿ ಅದು ಎಲ್ಲಿ ಅದು ಇದು ಅಂತ ಇಲ್ಲಿ ಎಲ್ಲ ಕಡೆಗಳಲ್ಲೂ ಒಬ್ಬ ಒಬ್ಬ ಏಜೆಂಟ್ ಇದ್ದೇ ಇರ್ತಾನೆ. ಸೊ ಆ ಒಂದು ಏಜೆಂಟನ್ನೇ ನಾವಿವತ್ತು ಕಾನೂನಿನ ಕಟಕಟೆಗೆ ತಲುಪಿಸಬೇಕಾದಂಥದ್ದು. ಎಲ್ಲರೂ ಪ್ರತಿಯೊಬ್ಬರು ಈ ಒಂದು ವಿಚಾರದಲ್ಲಿ ಗೌರವಯುತವಾಗಿ ಈ ಒಂದು ವಿಚಾರವನ್ನು ತೆಗೆದುಕೊಂಡ್ರೆ, ಪ್ರತಿಯೊಬ್ಬರೂ ಈ ಒಂದು ಮುಂದಾಳತ್ವವನ್ನು ಈ ಒಂದು ವಿಚಾರದಲ್ಲಿ ಯಾರೂ ಕೂಡ ಏನು ಜನನಾಯಕರು ಅಥವಾ ಸಹಚರರು ಅಂತೇಳಿ ಎಲ್ಲರೂ ನಾಯಕತ್ವವನ್ನು ವಹಿಸಿಕೊಂಡು ಈ ಒಂದು ವಿಚಾರವನ್ನು ಬೆಳಕಿಗೆ ತರಬೇಕು. ಆಗ ಮಾತ್ರ ನಮ್ಮ ಸಮಾಜ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಈ ಒಂದು ಸಮಾಜದ ಜೊತೆಗೆ ನಾವು ಕೂಡ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುವಂಥದ್ದು. ಇದು ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಗುರುವಾನಕೆರೆಯ ಮದ್ದಡ್ಕ ಎಂಬಲ್ಲಿ ಒಂದು ವೈಟ್ ಕಾರಿನಲ್ಲಿ ಮಾದಕ ವಸ್ತುಗಳನ್ನು ಇರಿಸಿಕೊಂಡು ಅನುಮಾನಾಸ್ಪದವಾಗಿ ಕುಳಿತಿರುವಂತಹ ಅವರ ವ್ಯಕ್ತಿಯನ್ನ ಕಂಡು ಅಲ್ಲಿ ಪೊಲೀಸರು ಆತನ ಮೇಲೆ ದಾಳಿ ಮಾಡುವಂಥದ್ದು. ಆತನ ಹೆಸರು ಉಮ್ಮರ್ ಶರೀಫ್ ಅಂತ. ಇಲ್ಲಿ ನಾವು ಪುತ್ತೂರಿನಲ್ಲಿ ಗಮನಿಸಬಹುದು ಅಥವಾ ಬೆಳ್ತಂಗಡಿಯಲ್ಲಿ ಗಮನಿಸಬಹುದು. ಇಬ್ಬರು ವ್ಯಕ್ತಿಗಳಿಗೂ ಕೂಡ ಲಿಂಕ್ ಇದೆಯಾ ಅನ್ನುವುದನ್ನು ಕೂಡ ಪೊಲೀಸರು ತನಿಖೆ ಮಾಡಬೇಕು. ಖಂಡಿತವಾಗಿಯೂ ಮಾಡೇ ಮಾಡ್ತಾರೆ. ಅಂದರೆ ಈ ಒಂದು ಮಾದಕ ವಸ್ತು ಮಾರಾಟಗಾರರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಲಿಂಕ್ ಇದ್ದೇ ಇರುತ್ತೆ. ಪ್ರತಿಯೊಂದು ತಾಲೂಕುಗಳಲ್ಲೂ ಗ್ರಾಮಗಳಲ್ಲೂ ಕೂಡ ಅವರವರ ವ್ಯಕ್ತಿಯರನ್ನ ಏಜೆಂಟ್ ಆಗಿ ಇಟ್ಟುಕೊಂಡಿರ್ತಾರೆ. ಅವರಿಗೆ ಒಂದಿಷ್ಟು ಹಣವನ್ನು ಕೊಡುವಂಥದ್ದು. ಸೊ ಅವರು ಹೈಡ್ ಆ್ಯಂಡ್ ಸೀಕ್ ಆಗಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಈ ಒಂದು ಬೆಳವಣಿಗೆಗಳನ್ನು ಮಾಡ್ತಾ ಇರುವಂಥದ್ದು. ಈ ಉಮರ್ ಶರೀಫ್ ಎನ್ನುವಾತ ದೇರಳಕಟ್ಟೆಯ ಕೋಟೆಕಾರಲ್ಲಿನ ನಿವಾಸಿ. ಆತ ಪೊಲೀಸರ ವಿಚಾರಣೆ ಸಂದರ್ಭದಲ್ಲಿ ಹೌದು, ಇದು ಮಾದಕ ವಸ್ತು ಮಾರಾಟಕ್ಕಾಗಿ ತಂದಿರುವುದಾಗಿ ಒಪ್ಪಿಕೊಂಡಿರುವಂಥದ್ದು. ಸೊ ಅಲ್ಲಿ ಕಾರ್ಯಾಚರಣೆ ನಡೆಸಿದ ಸಂದರ್ಭದಲ್ಲಿ 4 ಸಿಗರೇಟ್ ಪ್ಯಾಕೆಟ್ಗಳಲ್ಲಿ MDM ಪತ್ತೆಯಾಗಿದ್ದು ಸರಿಸುಮಾರು 55 ಗ್ರಾಂ ತೂಕ ಇದೆ ಅಂತ ವರದಿಯಲ್ಲಿ ಹೇಳಿರುವಂಥದ್ದು. ಸೊ ಈ ಒಂದು 55 ಗ್ರಾಮದ MDM ಮೌಲ್ಯ ಎಷ್ಟು ಅಂತ ಕೇಳಿದರೆ ನಿಜಕ್ಕೂ ಬೆಚ್ಚಿ ಬೀಳ್ತೀರಾ, 5,55,000 ರೂಪಾಯಿ. ಬರೀ ಆ 4 ಪ್ಯಾಕೆಟ್ಗಳಲ್ಲಿ 55 ಗ್ರಾಮ್, 55 ಗ್ರಾಮ್ ಅಂದರೆ ಎಷ್ಟೊಂದು ಗೊತ್ತಿದೆ, ಇಷ್ಟೇ ಬರೋದು. ಸೊ ಅದರ ಅಮೌಂಟ್ ನೋಡಿ, 5,54,000 ರೂಪಾಯಿ ಮೌಲ್ಯ ಅದಕ್ಕಿದೆ. ಸೊ ಅಲ್ಲಿನ ವಿಚಾರಣೆಯಿಂದ ಆತ ಅಲ್ಲಿ ನಿಂತ್ಕೊಂಡು ಯಾರಿಗೆ ಕೊಟ್ಟಿದ್ದಾನೆ ಅನ್ನುವಂತಹ ವಿಚಾರಣೆಯಲ್ಲಿ ಆತ ಬಾಯಿ ಬಿಟ್ಟಿರುವಂಥದ್ದು, ಸುನ್ನತಕೆರೆ ನಿವಾಸಿ ನೌಶಾದ್ ಎಂಬಾತನಿಗೆ ನಾನು MDM ಹಸ್ತಾಂತರ ಮಾಡಿದ್ದೇನೆ ಅಂತ ಆತ ಒಪ್ಪಿಕೊಂಡಿರುವಂಥದ್ದು. ಸೊ ಈ ಒಂದು ಮಾದಕ ವಸ್ತು ಮಾರಾಟಕ್ಕಾಗಿ ಬಳಸಿಕೊಂಡಂತಹ ಕಾರನ್ನು ಮತ್ತು ಆಮೇಲೆ ಅವರಲ್ಲಿರುವಂತಹ ಮೊಬೈಲ್ ಫೋನ್ಗಳನ್ನು ಎಲ್ಲವನ್ನ ಪೊಲೀಸರು ವಶಪಡಿಸಿ ಪ್ರಕರಣ ದಾಖಲಿಸಿರುವಂಥದ್ದು. ಇದು ಬರೀ ಬೆಳ್ತಂಗಡಿ ಅಥವಾ ಬರೀ ಪುತ್ತೂರಿಗೆ ಸಂಬಂಧಪಟ್ಟಂತಹ ವಿಚಾರ ಖಂಡಿತವಾಗಿಯೂ ಅಲ್ಲ, ಎಲ್ಲೆಂದರಲ್ಲಿ ನಡೀತಾ ಇರುವಂತಹ ವಿಚಾರ. ಈ ಒಂದು ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಬೆಳವಣಿಗೆಗಳು ನಡೀತಾ ಇದೆ. ಮಾತ್ರವಲ್ಲ, ಇದಕ್ಕೆ ಪೂರಕವಾಗಿ ಜನಸಾಮಾನ್ಯರಾಗಿ, ನಾಗರಿಕರಾಗಿ ನಾವು ಕೂಡ ಸಹಕಾರ ಕೊಡಬೇಕಾದಂಥದ್ದು. ಸ್ನೇಹಿತರೆ, ಈ ಒಂದು ವಿಚಾರ ನಿಮ್ಮ ಊರುಗಳಲ್ಲಿ ಎಲ್ಲಿಯಾದರೂ ನಡೀತಾ ಇದ್ರೂ ಕೂಡ ತಮ್ಮ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, ನೀವು ಸಂಬಂಧಪಟ್ಟವರಿಗೆ ಮಾಹಿತಿ ಕೊಡಿ. ಮಾತ್ರವಲ್ಲ, ಇಂತಹ ವ್ಯಕ್ತಿಗಳನ್ನು ಹೆಡೆಮೂರಿ ಕಟ್ಟುವಲ್ಲಿ ರಾಜ್ಯ ಸರ್ಕಾರದ ಜೊತೆಗೆ ಇಲಾಖೆಯ ಜೊತೆಗೆ ನಾವು ಕೂಡ ಕೈ ಜೋಡಿಸೋಣ. ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.